ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರ್ಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ, ಈ ಒಂದು ಗಾಡಿಯು ಬೊಲೆರೋ ಆಗಿದ್ದು ಇದರ ಬಗ್ಗೆ ಮಾಹಿತಿಯನ್ನು ಕೇಳೋಣ ಬನ್ನಿ.
ಹಲೋ.
ಹಲೋ, ಹೇಳ್ರಿ.
ನಮಸ್ತೆ ಸರ್.
ನಮಸ್ಕಾರ ರೀ.
ಅದೇ ಸರ್, ಒಂದು ಬೊಲೆರೋ ಕಳಿಸಿದ್ರು ಸರ್.
ಹಾಂ, ಕಳಿಸಿವಲ್ಲ ರೀ.
ಹಾಂ ಸರ್. ಮತ್ತೆ?
ಮಾಡಲ್ ಹತ್ತೊಂಬತ್ತು ರೀ.
ಹತ್ತೊಂಬತ್ತಾ?
ಹತ್ತೊಂಬತ್ತು ಮೇ ತಿಂಗಳು ರೀ.
ಹೌದಾ? ಓನರ್ ಎಷ್ಟಾಗಿದೆ?
ಓನರ್ ನಾವೇ ಫಸ್ಟ್ ರೀ.
ಫಸ್ಟ್ ಓನರಾ ನೀವು?
ಹ್ಞೂ ರೀ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗು ಒಂದು ಇಪ್ಪತ್ತೈದು ರೀ.
ಒಂದು ಇಪ್ಪತ್ತಾಗಿದೆಯಾ?
ಹ್ಞೂ.
ಯಾವುದೇ ಥರ ಪೇಂಟ್ ಗೀಂಟ್ ಮಾಡಿಸಿದ್ರಾ ಏನು?
ಏ ಏ ಯಾವುದಿಲ್ಲ ಸರ್.
ಆಕ್ಸಿಡೆಂಟ್ ಈ ಥರ ಏನು ಯಾವುದೂ ಆಗಿಲ್ಲ?
ಯಾವುದಿಲ್ಲ, ಫಸ್ಟ್ ಓನರು. ಸುಮ್ಮನೆ ನಾವು ಅದು ಜೋಳದ ವ್ಯಾಪಾರ ಮಾಡ್ತೀವಿ ನಾವು, ಓನರ್ ಇದು ರೀ.
ಹೌದಾ?
ಹ್ಞೂ ರೀ.
ಸರಿ ಸರ್, ಟೈರ್ ಏನು ಕಂಡೀಷನ್ ಇದೆ ಸರ್?
ಟೈರ್ ನಾವು ಹೊಸವು ರೀ, ಏಯ್ಟಿ ಪರ್ಸೆಂಟ್ ಅವೆ ರೀ ನಾಲ್ಕು.
ಏಯ್ಟಿ ಪರ್ಸೆಂಟ್ ಇದೆ?
ಹ್ಞೂ ರೀ.
ಓಕೆ, ಇಂಟೀರಿಯರ್ ಏನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಹಾಂ, ಐತಲ್ಲ ರೀ, ಅದು ಯಾವ್ದು ಇದು ಮಾಡ್ಸ್ಯಾರಲ್ಲ ರೀ ಮ್ಯಾಗ.
ಮೇಲೆ ಮಾಡಿಸಿದ್ರಾ ಪಿ ಒ ಪಿನಾ?
ಹ್ಞೂ ರೀ.
ಹೌದಾ? ಪವರ್ ಸ್ಟೇರಿಂಗಾ?
ಇಲ್ಲ ರೀ, ಹಾಂ, ನಾರ್ಮಲ್ ರೀ.
ನಾರ್ಮಲಾ?
ಹ್ಞೂ.
ಅದು ಸ್ಟ ಟನ್ ಎಷ್ಟು ಕೆಪಾಸಿಟಿ ಇದೆ?
ಟನ್ನು ಮೂರು ಟನ್ ಆಗ್ತಿತ್ತು ರೀ.
ಮೂರು ಟನ್ ಆಗುತ್ತಾ?
ಹ್ಞೂ ಸರ್.
ಸರ್, ಇದು ಡಾಕ್ಯುಮೆಂಟ್ಸ್ ಏನೇನು ರನ್ನಿಂಗ್ ಇದೆ ಸರ್?
ಡಾಕ್ಯುಮೆಂಟ್ಸು ಅಷ್ಟು ರನ್ನಿಂಗ್ ಐತೆ ರೀ. ಎಸ್ ಪಿನೂ ಇನ್ನೂ ಒಂದು ವರ್ಷ ಐತೆ ರೀ.
F F C, insurance?
ಹಾಂ, ಇನ್ಸೂರೆನ್ಸ್ ಇಲ್ಲ ರೀ, ಇದು ಒಂದು ತಿಂಗ್ಳು ಐತೆ ರೀ.
ಇನ್ಸೂರೆನ್ಸ್ ಇನ್ನೂ ಇಲ್ವಾ?
ಇಲ್ಲ ರೀ, ಇದು ಒಂದು ತಿಂಗ್ಳು ಆದ್ರೆ ಮುಗೀತು ರೀ ತಿಂಗ್ಳು.
ನೀವು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ನೋಡಂಬ್ರಿ ಹಂಗೆ.
ಅಂದರೆ ಇನ್ನೂ ರನ್ನಿಂಗ್ ಇದೆಯಾ ಒಂದು ತಿಂಗಳಲ್ಲಿ?
ಹಾಂ, ಒಂದು ತಿಂಗ್ಳು ರನ್ನಿಂಗ್ ಐತೆ.
ಹೌದಾ, ರನ್ನಿಂಗ್ ಇದೆಯಾ? ಸರಿ ಸರಿ, ಓಕೆ ಓಕೆ.
ಹಾಂ ಹಾಂ ರೀ, ಇನ್ನೂ ಒಂದು ತಿಂಗ್ಳು ರನ್ನಿಂಗ್ ಐತೆ ರೀ. ಎಸ್ ಪಿನೂ ಒಂದು ವರ್ಷ ಐತೆ ರೀ.
ಹಾಂ, ಇದೆಯಾ?
ಹ್ಞೂ ರೀ.
ಸರಿ ಸರಿ, ಇದು ಲೋನ್ ಏನಾದರೂ ಇದೆಯಾ ಇದ್ರ ಮೇಲೆ?
ಹಾಂ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ತಗೋರಿ, ಬೇರೆ ಪ್ರೈವೇಟ್ ಬ್ಯಾಂಕ್ನಾಗ ಮೊನ್ನೆ ತೊಗೊಂಡೈತೆ ರೀ.
ಲೋನ್ ಲೋನ್ ಇದೆ ಹಂಗಾದರೆ?
ಹ್ಞೂ ಹ್ಞೂ ರೀ, ಐತೆ ರೀ.
ಹೌದಾ? ಕ್ಲಿಯರ್
ನಾವು ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ ಅವ್ರಿಗೆ ಧೈರ್ಯಕ್ಕೆ ಅಂದರೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ಓಕೆ, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಇದ್ರ ಮಸ್ಕಿ, ರಾಯಚೂರು ಡಿಸ್ಟಿಕ್, ಮಸ್ಕಿ ತಾಲೂಕು ರೀ.
ಮಸ್ಕಿನಾ?
ಹಾಂ, ಮಸ್ಕಿ ತಾಲೂಕ್ನಾಗ ಎಕ್ಲಾಸ್ಪುರ ಅಂತ ಹೇಳ್ರಿ.
ಊರು ಊರು ಯಾವುದು?
ಎಕ್ಲಾಸ್ಪುರ.
ಎಕ್ಲೇಶ್ಪುರ.
ಹ್ಞೂ ರೀ.
ಓಕೆ, ನೀವೇನು ಪ್ರೈಸ್ ಹೇಳ್ತೀರಾ?
ಪ್ರೈಸು ಐದು ಎಂಬತ್ತು ರೀ.
ಐದು ಎಂಬತ್ತಾ?
ಹ್ಞೂ ರೀ.
ಫೈನಲ್ ಸರ್ ಅದು?
ಹ್ಞೂ, ನೋಡಂಬ್ರಿ, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ರೀ.
ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ ರೀ.
ಸರಿ ಸರಿ, ನೋಡಿ ಎಷ್ಟು ಫೈನಲ್ ಅಂದರೆ ಎಷ್ಟು ಮಾಡ್ಬೋದು ನೀವು ಅಂದಾಜು?
ಏ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಅಷ್ಟೇ.
ಹೌದಾ?
ಹ್ಞೂ ರೀ.
ಆಯ್ತು ಸರ್ ಸರ್ ನಾನು ಅಪ್ಡೇಟ್ ಮಾಡ್ತೀನಿ ನಿಮ್ಮ ಚಾನಲಲ್ಲಿ.
ಹಾಂ ರೀ.
ಯಾರಾದರೂ ಕೇಳ್ಕೊಂಡು ಬಂದರೆ ಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್.
ಹಾಂ, ಮಾಡಮ್ ತಗೋರಿ sir.
Okay okay, thank you thank you.
ಹಾಂ ರೀ.